ಕೆಲವರಂತೂ ಟ್ರಾವೆಲ್ ಆಗಿರ್ಬೋದು ಅಥವಾ ಇನ್ನಿತರ ಯಾವುದೇ ರೀತಿಯಲ್ಲಿ ಬ್ಯುಸಿ ಇರ್ತಾರೆ. ಅವರಿಗೆ ಇಂಪಾರ್ಟೆಂಟ್ ಕೊಡೋ ವ್ಯಕ್ತಿನ ಕಾಲ್ ಬಂದರೂ ಕೂಡ ಅವರಿಗೆ ರಿಸೀವ್ ಮಾಡೋ ಸಮಯ ಇರೋದಿಲ್ಲ. ಸುಸ್ತಾಗಿ ಮನೆಗೆ ರೀಚ್ ಆದಾಗ ಫೋನ್ ಚೆಕ್ ಮಾಡಿದಾಗ ಬೆಸ್ಟಿದ್ದು ಟ್ವೆಲ್ ಕಾಲ್ ಹಾಗೇನೆ ಫ್ರೆಂಡಿದ್ದು ಒಂದು ಕಾಲ್ ಇರುತ್ತೆ. ಈ ಫ್ರೆಂಡ್ ಯಾಕೆ ಇಷ್ಟು ದಿವಸ ಕಾಲ್ ಮಾಡದವಳು ಇವತ್ತು ಕಾಲ್ ಮಾಡಿದ್ದಾಳೆ ಅಂತ ಮನಸ್ಸೆಲ್ಲ ಚಟಪಟಿಸ್ತಾ ಅವಳಿಗೆ ಕಾಲ್ ಮಾಡ್ತೀವಿ, ಅವಳ ವಿಚಾರಗಳನ್ನ ಕೇಳ್ತೀವಿ. ಬೆಳಗ್ಗೆಯಿಂದ ಸಂಜೆವರೆಗೂ ಇಪ್ಪತ್ತು ಸಲ ಕಾಲ್ ಮಾಡಿದಂಥ ಬೆಸ್ಟಿಗೆ ಯಾವಾಗಲೂ ಫೋನ್ ಮಾಡಿದರೆ ಅವಳು ನಮಗೆ ಅವೈಲೇಬಲ್ ಇರ್ತಾಳೆ, ಅವಳು ನಮ್ಮ ಹತ್ರ ಮಾತಾಡ್ತಾಳೆ, ಅವಳ ಜೊತೆ ಯಾವಾಗ ಬೇಕಾದರೂ ಮಾತಾಡ್ಬೋದು ಅಂತ ಅವಳ ಟೈಮ್ಗೆ ವ್ಯಾಲ್ಯೂ ಕೊಡದೆ ನಾವು ಬೇರೆಯವರ ಕಾಲ್ಗೆ ಇಂಪಾರ್ಟೆನ್ಸ್ ಕೊಟ್ಟು ಅವ್ರ ಹತ್ರ ಮಾತಾಡ್ತೀವಿ. ಹಾಗೆ ತುಂಬ ಹೊತ್ತು ಮಾತಾಡಿ ಮಾತಾಡಿ ಸುಸ್ತಾಗಿದ್ದೀನಿ, ರೆಸ್ಟ್ ತೆಗಿಬೇಕು ಅಂತ ಬಾಯ್ ಹೇಳಿ ನಾವು ಡೈರೆಕ್ಟ್ ರೆಸ್ಟ್ ತೆಗೊಳ್ಳೋಕೆ ಹೋಗ್ತೀವಿ. ಮೊದಲೇ ಸುಸ್ತಾಗಿ ಬಂದಿರೋದ್ರಿಂದ ಗಾಢವಾದ ನಿದ್ರೆಗೆ ಜಾರಿ ಬಿಡ್ತೀವಿ. ಮೆಸೇಜ್ ಸೌಂಡ್ ಕೇಳಿ ತಕ್ಷಣ ಮೊಬೈಲ್ ತೆಗೆದು ನೋಡಿದಾಗ ಬೆಸ್ಟಿದು ಮೆಸೇಜ್ ಇರುತ್ತೆ. ಬೆಸ್ಟಿ ಅಲ್ವಾ, ಮತ್ತೆ ಮಾಡ್ಬೋದು ಅಂತ ನಾವು ಆ ಮೆಸೇಜ್ನ ನೆಗ್ಲೆಕ್ಟ್ ಮಾಡಿ ಪುನಃ ಮಲಗ್ತೀವಿ. ನಮಗೆ ಜಾಸ್ತಿ ಕಾಲ್ ಮಾಡಿ ನಮಗೆ ಜಾಸ್ತಿ ಮೆಸೇಜ್ ಮಾಡೋ ಬೆಸ್ಟಿ ನಮ್ಗೆ ಎಷ್ಟು ಇಂಪಾರ್ಟೆಂಟ್ ಕೊಡ್ತಾ ಇದ್ಲು ಅಂತಲೇ ಗೊತ್ತಾಗ್ತಾ ಇಲ್ಲ. ಸಡನ್ ಆಗಿ ಅವಳ ಮೆಸೇಜ್ ಕಾಲ್ ಸ್ಟಾಪ್ ಆಗುತ್ತೆ. ಹಾಗಾಗಿ ನಮಗೂ ಮನಸ್ಸು ಚಟಪಟಿಸ್ತಾ ಇರುತ್ತೆ, ಯಾಕಾಗಿ ಅವಳು ಕಾಲ್ ಬರ್ತಾ ಇಲ್ಲ, ಅಗೇನ್ ಆ್ಯಂಡ್ ಅಗೇನ್ ಕಾಲ್ ಮಾಡ್ತಾ ಇರ್ತೀವಿ. ಮನಸ್ಸು ತುಂಬ ಭಯ ಆಗುತ್ತೆ, ಎದೆ ಅಂತೂ ಡವ ಡವ ಹೊಡೆಯುತ್ತೆ, ಯಾಕಾಗಿ ಅವಳು ಕಾಲ್ ಮಾಡ್ತಾ ಇಲ್ಲ, ಯಾಕಾಗಿ ಅವಳು ಕಾಲ್ ರಿಸೀವ್ ಮಾಡ್ತಾ ಇಲ್ಲ. ಯಾವಾಗ ನಿಮ್ಮ ಬೆಸ್ಟಿ ಕಾಲ್ ರಿಸೀವ್ ಮಾಡಲ್ವೋ ಆವಾಗ ಅವರ ವ್ಯಾಲ್ಯೂ ಗೊತ್ತಾಗುತ್ತೆ. ಒಂದೇ ಒಂದ್ಸಲ ಕಾಲ್ ಮಾಡಿ ಮಾತಾಡಬೇಕು ಅನಿಸುತ್ತೆ, ಅಷ್ಟೊತ್ತಿಗಾಗಲೇ ಅವರು ನಮ್ಮನ್ನ ಬಿಟ್ಟು ದೂರ ಹೋಗಿರ್ತಾರೆ. ಒಬ್ಬರು ನಮಗೆ ಜಾಸ್ತಿ ಇಂಪಾರ್ಟೆಂಟ್ ಕೊಟ್ಟರೆ ಅವರು ಇಲ್ಲದಾಗ ಗೊತ್ತಾಗುತ್ತೆ ಅವರು ಎಷ್ಟು ಇಂಪಾರ್ಟೆಂಟ್ ಆಗಿದ್ರು. ಅವ್ರ ಹತ್ರ ಮಾತಾಡಬೇಕು ಅನಿಸಿದ್ರು ಕೂಡ ಅವರೇನು ಮಾತಾಡೋಕ್ಕೇ ಸಿಗೋದಿಲ್ಲ. ಬೆಸ್ಟಿದ್ದು ಲಾಸ್ಟ್ ಮೆಸೇಜ್ ಲಾಸ್ಟ್ ಕಾಲ್ ಆಗಿತ್ತು. ಪ್ರತಿಯೊಬ್ಬರಿಗೂ ಕೂಡ ಟೈಮ್ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಟೈಮನ್ನೆಲ್ಲ ಒಂದು ಸೈಡಲ್ಲಿಟ್ಟು ನಿಮಗೆ ಜಾಸ್ತಿ ಇಂಪಾರ್ಟೆಂಟ್ ಕೊಡ್ತಾರೆ ಅಂದರೆ ಆ imp- ಟೈಮ್ಗೆ ವ್ಯಾಲ್ಯೂ ಕೊಡಿ. Thank you.